ಇಲ್ಲಿ ಸೇರಿರುವಂತಹ ವಿವಿಧ ಸಮಾಜಗಳ ನಮ್ಮ ಸಮಸ್ತ ಸದ್ಭಕ್ತರೇ, ಎಲ್ಲ ಮಾಧ್ಯಮದ ಸಹೋದರರೇ, ಒಂದು ವಾರದಿಂದ ನಾವು ಒಂದು ನಿರ್ಧಾರವನ್ನು ಘೋಷಣೆ ಮಾಡಿದ್ದೇವೆ. ಸನ್ಮಾನ್ಯ ಜೋಶಿ ಅವರನ್ನ ಈ ಕ್ಷೇತ್ರದಿಂದ ಬದಲಾಯಿಸಬೇಕು ಅಂತ ಹೇಳಿ. ಅದಕ್ಕಾಗಿ ನಾವು ಒಂದು ಮಠಾಧಿಪತಿಗಳ ಸಭೆಯನ್ನು ಮಾಡಿ ಎಲ್ಲರ ತೀರ್ಮಾನವನ್ನ ಘೋಷಣೆ ಮಾಡಿದ್ವಿ. ಅವತ್ತಿನ ದಿವಸನೇ ನಾವು ಹೇಳಿದ್ವಿ, 31ನೇ ತಾರೀಕಿನ ಒಳಗೆ ಪಕ್ಷದ ಮುಖಂಡರು ಅವರನ್ನ ಬದಲಾವಣೆ ಮಾಡುವ ವಿಚಾರ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿದ್ವಿ. ಅವರನ್ನು ಬದಲಾವಣೆ ಮಾಡುವ ಪ್ರಶ್ನೆ ಇಲ್ಲ ಅಂತಕ್ಕಂತಹ ಒಂದು ಮಾತನ್ನ ಆ ಪಕ್ಷಕ್ಕೆ ಸಂಬಂಧಪಟ್ಟ ನಾಯಕರು ಘೋಷಣೆಯನ್ನು ಮಾಡಿದ್ದಾರೆ. ಅದು ಅವರ ಸಿದ್ಧಾಂತ ಅಥವಾ ಅವರ ನಿಲುವು, ಅವರ ವಿಚಾರ. ಆದರೆ ನಾವು ನಮ್ಮ ಹೋರಾಟವನ್ನ ಬಿಡೋದಿಲ್ಲ, ಯಾವುದೇ ಒತ್ತಡಕ್ಕೆ ಮಣಿಯೋದಿಲ್ಲ, ಯಾವುದೇ ಆಮಿಷಗಳಿಗೆ ಬಗ್ಗೋದಿಲ್ಲ ಅನ್ನುವಂತಹ ಮಾತನ್ನ ನಾವು ಸ್ಪಷ್ಟಪಡಿಸಿದ್ದೇವೆ. ಜೋಶಿಯವರನ್ನ ಬದಲಾವಣೆ ಮಾಡಬೇಕು ಅಂತಕ್ಕಂತಹ ಒಂದು ವಿಚಾರದಲ್ಲಿ ಇಂದು ಧಾರವಾಡ ಮಹಾನಗರದಲ್ಲಿ ಭಕ್ತರ ಸಭೆಯನ್ನು ಕರೆಯಲಾಗಿದೆ. ಈ ಒಂದು ಭಕ್ತರ ಸಭೆಯಲ್ಲಿ ಬಹುಶಃ ಎಲ್ಲ ಸಮಾಜಗಳ ಪ್ರತಿನಿಧಿಗಳು, ಎಲ್ಲ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು, ಅವರೆಲ್ಲರೂ ನಮ್ಮ ಶ್ರೀಮಠದ ಭಕ್ತರಾಗಿದ್ದರು, ಆಗಿದ್ದಾರೆ. ಅವರೆಲ್ಲರೂ ಸೇರಿ ಒಂದು ತೀರ್ಮಾನವನ್ನು ಘೋಷಣೆ ಮಾಡಿದ್ದಾರೆ. ದಿಂಗಾಲೇಶ್ವರ ಮಹಾಸ್ವಾಮಿಗಳವರು, ಅಂದ್ರೆ ಫಕೀರ್ ದಿಂಗಾಲೇಶ್ವರ ಮಹಾಸ್ವಾಮಿಗಳವರು ಈ ಧಾರವಾಡ ಮತಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಆಗಬೇಕು ಅಂತಕ್ಕಂತಹ ಒಂದು ವಿಚಾರವನ್ನು ಅವರು ಮುಂದಿಟ್ಟಿದ್ದಾರೆ. ರಾಜಕೀಯ ರಂಗವನ್ನು ಪ್ರವೇಶ ಮಾಡಲೇಬೇಕು ಅಂತ ತಮ್ಮ ಬೇಡಿಕೆಯನ್ನಿಟ್ಟಿದ್ದಾರೆ. ರಾಜಕೀಯ ರಂಗದ ಶುದ್ಧೀಕರಣಕ್ಕಾಗಿ ಉತ್ತರ ಭಾರತದಂತೆ ದಕ್ಷಿಣ ಭಾರತದಲ್ಲಿ ಹೊಸ ಬದಲಾವಣೆ ಬರಬೇಕು, ಈ ನಾಡಿನ ಹಿತವನ್ನು ಕಾಪಾಡಬೇಕು ಅಂತ ಹೇಳಿ ನಮ್ಮ ಮುಂದೆ ತಮ್ಮ ಮನವಿಯನ್ನು ಮಾಡಿಕೊಂಡಿದ್ದಾರೆ.
ಮಠಾಧಿಪತಿಗಳ ನಿರ್ಣಯ ನಮಗೆ ಗೊತ್ತಾಗಿದೆ. ಎಲ್ಲ ಸಮಾಜಗಳ ಪ್ರತಿನಿಧಿಗಳು, ಭಕ್ತರು, ಬುದ್ಧಿಜೀವಿಗಳು, ಈ ನಾಡಿನ ಹಿರಿಯ ನೇತಾರರು, ಸಾಹಿತಿಗಳು, ಕಲಾವಿದರು, ಸಿನಿಮಾ ರಂಗದವರು ಎಲ್ಲರೂ ನಮ್ಮನ್ನ ದೂರವಾಣಿ ಸಂಪರ್ಕದಲ್ಲಿ ಮುಂದಿಟ್ಟ ಹೆಜ್ಜೆಯನ್ನು ಹಿಂದೆ ಇಡಬಾರದು ಅನ್ನುವಂತಹ ಬೇಡಿಕೆಯನ್ನು ಇಟ್ಟಿದ್ದಾರೆ. ನಾವು ಬಂದಿದ್ದು ವ್ಯಕ್ತಿಯನ್ನ ಬದಲಾವಣೆ ಮಾಡ, ವ್ಯಕ್ತಿತ್ವ ಸರಿಯಿಲ್ಲದೆ ಇರುವಂತಹ ವ್ಯಕ್ತಿಯನ್ನ ಆ ಕ್ಷೇತ್ರದಿಂದ ಬದಲಾವಣೆ ಮಾಡಬೇಕು ಅಂತ ಮಾತ್ರ ನಾವು ಬಂದಿದ್ವಿ. ನಮ್ಮಲ್ಲಿ ಯಾವುದೇ ಪಕ್ಷದ ವಿಚಾರ ಆಗಲಿ, ಜಾತಿಯ ವಿಚಾರ ಆಗಲಿ ಇಲ್ಲದೆ ಇರುವುದರಿಂದ ಈ ನಾಡಿನ ಜನಕ್ಕೆ ಹಿತವನ್ನು ಬಯಸದೇ ಇರುವಂತಹ ವ್ಯಕ್ತಿಗಳು ಬದಲಾವಣೆ ಆಗಬೇಕು ಅಂತ ನಮ್ಮ ಬೇಡಿಕೆಗೆ ಜನ ಏನ್ ಬಯಸ್ತಾ ಇದ್ದಾರೆ ಅಂದ್ರೆ ಆ ಕ್ಷೇತ್ರಕ್ಕೆ ನೀವೇ ಬರಬೇಕು ಅನ್ನುವಂತಹ ಒಂದು ಬೇಡಿಕೆಯನ್ನು ಬಲವಾಗಿ ಇಟ್ಟಿದ್ದಾರೆ. ಬಹುಶಃ ಸುದ್ದಿ ಮಾಧ್ಯಮಗಳು ಈ ವಿಚಾರವನ್ನು ರಾಷ್ಟ್ರ ಮಟ್ಟದಲ್ಲಿ ಮುಟ್ಟಿಸಿದ್ದಾವೆ. ನಾವು ಈ ಕ್ಷೇತ್ರದ ಅಭ್ಯರ್ಥಿ ಆಗಬೇಕು ಅಂತಕ್ಕಂತಹ ಒಕ್ಕೂರಲಿನ ಭಕ್ತರ ಅಭಿಪ್ರಾಯವನ್ನ ನಮ್ಮ ಶ್ರೀಪೀಠಕ್ಕೆ ಸಂಬಂಧಪಟ್ಟ ಗುರುಗಳ ಮತ್ತು ಭಕ್ತರ ಮತ್ತು ಇನ್ನೂ ವಿಶೇಷವಾದ ಕೆಲವು ಪ್ರಮುಖರು ನಮ್ಮ ಹಿಂದಿದ್ದಾರೆ. ಅವರೆಲ್ಲರ ನಿರ್ಧಾರಗಳನ್ನು ತೆಗೆದುಕೊಂಡು ಶೀಘ್ರದಲ್ಲಿ, ಅಂದ್ರೆ ನಾನು ಬಹಳಷ್ಟು ಸಮಯವನ್ನು ತೆಗೆದುಕೊಳ್ಳಲಾರದೆ ಬಹುಶಃ ಬೆಂಗಳೂರು ಮಹಾನಗರದಲ್ಲಿ ಅಂತಿಮ ಸುದ್ದಿಗೋಷ್ಠಿಯನ್ನು ಮಾಡಿ ನನ್ನ ನಿರ್ಧಾರವನ್ನು ಪ್ರಕಟ ಮಾಡ್ತೇನೆ.
ಅಲ್ಲ ಅಲ್ಲ, ಯಾರ
ನಾನು ಒಂದು ಮಾತನ್ನ ಹೇಳಿದೆ, ಅತಿ ಶೀಘ್ರದಲ್ಲಿ ಅಂದ್ರೆ ಈಗ ಮಠಾಧಿಪತಿಗಳ ನಿಲುವು ಗೊತ್ತಾಗಿದೆ, ಧಾರವಾಡ ಭಕ್ತರ ನಿಲುವು ಗೊತ್ತಾಗಿದೆ. ಈಗ ನನಗೆ ಬೇಕಾಗಿರುವಂತಹ ಮಾಹಿತಿ ನನ್ನ ಮೇಲೆ ಗುರುಗಳು ಇರೋದ್ರಿಂದ ನಾನು ನಿರ್ಧಾರವನ್ನು ತೆಗೆದುಕೋಬೇಕಾದ್ರೆ ನೀವು ತಂದೆ ತಾಯಿಗಳಿಗೆ ನಿಮ್ಮ ನಿರ್ಧಾರವನ್ನು ತಿಳಿಸಿದ ಹಾಗೆ, ಅಭಿಪ್ರಾಯವನ್ನು ತಿಳಿಸಿದ ಹಾಗೆ ನನ್ನ ಗುರುಗಳ ಮುಂದೆ ನನ್ನ ಅಭಿಪ್ರಾಯವನ್ನು ಇಡಬೇಕಾಗಿದೆ. ಜೊತೆಗೆ ನನ್ನ ಮಠದ ಭಕ್ತರು ಅಂತಿದ್ದಾರೆ, ಅವರ ಮುಂದೆ ನನ್ನ ಅಭಿಪ್ರಾಯವನ್ನು ಇಡಬೇಕಾಗಿದೆ. ಅವರು ಏನನ್ನ ನಿಲುವು ತೆಗೆದುಕೊಳ್ತಾರೆ ಅನ್ನೋದು ಬಹಳಷ್ಟು ಪ್ರಮುಖವಾಗಿರ್ತದೆ. ಅದರ ನಂತರದಲ್ಲಿ ನಾನು ತಮಗೆ ಹೇಳಿದೆ, ಈಗಾಗಲೇ ಹುಬ್ಬಳ್ಳಿಯಲ್ಲಿ ಸುದ್ದಿಗೋಷ್ಠಿ ಮಾಡಿದ್ದೇನೆ, ಧಾರವಾಡದಲ್ಲಿ ಸುದ್ದಿಗೋಷ್ಠಿ ಮಾಡಿದ್ದೇನೆ. ಅಂತಿಮ ಸುದ್ದಿಗೋಷ್ಠಿಯನ್ನ ಬೆಂಗಳೂರು ಮಹಾನಗರದಲ್ಲಿ ಕರೆದು ಶೀಘ್ರದೊಳಗೆ, ಅಂದ್ರೆ ದಿನಾಂಕವನ್ನು ನಾನು ಹೇಳಲಿಕ್ಕೆ ಬಹುಶಃ ಕಷ್ಟ ಆದೀತು. ಆ ದಿನಾಂಕಕ್ಕಾಗಿ ತಾವು ಕಾಯಬೇಕು. ಅತಿ ಶೀಘ್ರದೊಳಗ ನಮ್ಮ ನಿರ್ಧಾರವನ್ನು ಬದಲಾವಣೆ ಮಾಡ್ತೇವೆ. ಒಂದು ಸತ್ಯ, ಯಾವುದೇ ಪರಿಸ್ಥಿತಿಯಲ್ಲಿ ಈ ಮತಕ್ಷೇತ್ರದಿಂದ ಜೋಶಿಯವರನ್ನ ಪರಾಭವಗೊಳಿಸುವುದರಲ್ಲಿ ನಮ್ಮ ಹೋರಾಟ ಅಚಲವಾಗಿರ್ತದೆ. ಯಾವುದೇ ಆಮಿಷಗಳಿಗೆ ನಾವು ಬಗ್ಗೋದಿಲ್ಲ. ಇನ್ನೊಂದು ಸ್ಪಷ್ಟವಾದ ಘೋಷಣೆಯನ್ನು ಮಾಡ್ತೇವೆ. ಇಡೀ ಕನ್ನಡ ನಾಡಿನ ಜನ ಒಂದನ್ನ ತಿಳ್ಕೋಬೇಕು, ಮಠಾಧಿಪತಿಗಳು ಯಾವಾಗ ಬೆಂಡ ಆಗ್ತಾರೋ ಗೊತ್ತಿಲ್ಲ ಅಂತಕ್ಕಂತಹ ಮಾತನ್ನ ಆಡ್ತಾ ಇದ್ದಾರಂತೆ. ಕೊನೆಯದಾಗಿ ಇದರ ಮುಂದೆ ನಾನು ಮತ್ತೆ ಈ ಮಾತನ್ನ ಹೇಳೋದಿಲ್ಲ, ಯಾವ ಕಾಲಕ್ಕೂ ಈ ಹೋರಾಟದಿಂದ ಹಿಂದಕ್ಕೆ ಸರಿಯೋದಿಲ್ಲ ಅಂತಕ್ಕಂತಹ ಒಂದು ಕೊನೆಯ ನಿರ್ಧಾರವನ್ನ ಹೇಳಿ ಇವತ್ತಿನ ಸುದ್ದಿಗೋಷ್ಠಿಗೆ ವಿರಾಮವನ್ನು ಹಾಕ್ತೇನೆ.
ಸ್ವಾಮೀಜಿ, ಉಳಿದ ಮಠಾಧೀಶರ ಅಭಿಪ್ರಾಯವನ್ನು ಸಂಗ್ರಹ ಮಾಡ್ತಾರ ಈಗ? ಮೊನ್ನೆ
ಈಗಾಗಲೇ ರಾಜ್ಯದ ಮಠಾಧಿಪತಿಗಳು ತಮ್ಮ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಧಾರವಾಡ ಜಿಲ್ಲೆಯ ಭಕ್ತರು ಕೂಡ ತಮ್ಮ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ನಮ್ಮ ಮಠದ ಭಕ್ತರ ಅಭಿಪ್ರಾಯವನ್ನು, ಗುರುಗಳ ಅಭಿಪ್ರಾಯವನ್ನು ನಾವು ಕೇಳಬೇಕಾಗಿದೆ.
ಸ್ವಾಮೀಜಿ, ಬೆದರಿಕೆ ಕರೆಗಳು ಬಂದಿದಾವ ಅಂತ ಪೊಲೀಸ್ ಕಂಪ್ಲೇಂಟ್.
ಈಗಾಗಲೇ ಬಹಳ ವರ್ಷದಿಂದ ಅದು ನಡೆದಿದೆ. ನನಗೆ ಅಂಗರಕ್ಷಕರನ್ನ ಕೊಟ್ಟಿದ್ದಾರೆ. ಬಹುಶಃ ಇಲಾಖೆಯವರು ಇನ್ನೂ ತನಿಖೆ ಮಾಡಿಕೊಂಡು ಇನ್ನೂ ಹೆಚ್ಚಿನ ಬಂದೋಬಸ್ತನ್ನು ಕೊಡಬೇಕು ಅನಿಸಿದ್ರೆ ಕೊಡ್ಲಿ, ಇಲ್ಲ ಅಂದ್ರೆ ನನ್ನ ಪಾಲಿಗೆ ದೇವರಿದ್ದಾರೆ, ಭಕ್ತರಿದ್ದಾರೆ, ನಾ ಯಾವುದಕ್ಕೂ ಹೆದರಬೇಕಾದ ಅವಶ್ಯಕತೆ ಇಲ್ಲ.
ಸ್ವಾಮೀಜಿ, ಸಮಿತಿ ರಚನೆ ಮಾಡಿರಲ್ಲ, ಅದ್ರದ್ದು ಏನು ಧ್ಯೇಯೋದ್ದೇಶ ಏನು?
ಅದನ್ನ ಸಮಿತಿ ರಚನೆ ಮಾಡಿದ್ದು ಭಕ್ತರು ಮಾಡಿದ್ದಾರೆ. ಅವರು ಧಾರವಾಡ ಜಿಲ್ಲಾ ಮತಕ್ಷೇತ್ರದ ಹಿತರಕ್ಷಣಾ ಸಮಿತಿ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಅಂದ್ರೆ ಧಾರವಾಡ ಜಿಲ್ಲೆಯ ಹಿತವನ್ನು ಬಯಸಬೇಕಾಗಿರ್ತಕ್ಕಂಥದ್ದು ಅವ್ರ ನಿಲುವಾಗಿರೋದ್ರಿಂದ ಆ ಸಮಿತಿಯ ನಿರ್ಣಯಗಳು, ಆ ಸಮಿತಿಯ ಮುಖ್ಯಸ್ಥರು ಆ ಭಕ್ತರೇ ಆಗಿರ್ತಾರೆ ಅಂತಕ್ಕಂಥದ್ದನ್ನು ಹೇಳಿ.
ಸ್ವಾಮೀಜಿ, ಮಣ್ಣಿ ಸಭೆಯಲ್ಲಿ ತಮ್ಮ ಜೊತೆಲಿ ಇದ್ದಂತ ಎರಡು ಮಠಗಳ ಸ್ವಾಮಿಗಳು, ಧಾರವಾಡದವರು, ಒಬ್ಬರು ಹುಬ್ಬಳ್ಳಿಯವರು, ಮಾರನೇ ದಿನನೇ ನಾವು
ಇದಕ್ಕಾಗಲೇ ನಾವು ಉತ್ತರವನ್ನು ಕೊಟ್ಟಿದ್ದೇವೆ. ಮೊನ್ನೆ ಹುಬ್ಬಳ್ಳಿಯಲ್ಲಿ ಸುದ್ದಿಗೋಷ್ಠಿ ಮಾಡಿ ಉತ್ತರ ಕೊಟ್ಟಿದ್ದೇವೆ. ಕೂಡಿರುವ ಎಲ್ಲ ಮಠಾಧಿಪತಿಗಳನ್ನು ಒಡೆದಾಳುವ ನೀತಿಯನ್ನು ಮಾಡಿ ಮಠಾಧಿಪತಿಗಳಿಗೆ ಬಹುಶಃ ಸ್ವಾತಂತ್ರ್ಯ ರಹಿತವಾದ ಬದುಕನ್ನು ಬದುಕುವಂತ ಕೆಟ್ಟ ಪರಿಸ್ಥಿತಿಗೆ ಮಾನ್ಯ ಜೋಶಿ ಅವರು ತಂದು ನಿಲ್ಲಿಸಿದ್ದಾರೆ. ಬಹುಶಃ ಸುದ್ದಿಗೋಷ್ಠಿಯಲ್ಲಿ ಸ್ವಾಮೀಜಿಯವರು ಪಾಲ್ಗೊಂಡಿದ್ರು, ಮೀಟಿಂಗ್ನಲ್ಲಿ ಪಾಲ್ಗೊಂಡಿದ್ರು, ಅದರ ನಂತರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡ್ರು. ಎಲ್ಲ ನಿರ್ಣಯಗಳಿಗೆ ಒಮ್ಮತದ ನಿರ್ಣಯವನ್ನು ಸೂಚನೆ ಮಾಡಿದ್ದಾರೆ. ಅವರಿಗೆ ಇವರೊಂದು ಪತ್ರವನ್ನು ಬರೆದುಕೊಂಡು ಹೋಗಿ ಇದನ್ನು ಓದಲೇಬೇಕು ಅಂತ ಹೇಳಿ ಆಗ್ರಹಪೂರ್ವಕ ಓದಿಸಿದ್ದಾರೆ. ಬಹುಶಃ ಅವರನ್ನು ತಾವು ಗಮನಿಸಿರಬೇಕು. ಅವ್ರು ನಾನು ಸಂಪರ್ಕ ಮಾಡಿದ್ದೆ, ನಾ ಮಲ್ಕೊಂಡಿದ್ದೆ. ಏಕಕಾಲಕ್ಕೆ ನನ್ನನ್ನು ಎಬ್ಬಿಸಿ ಈ ಪತ್ರ ಓದಲಿಲ್ಲ ಅಂದ್ರೆ ನಿಮ್ಮನ್ನ ಬಹಳ ತೊಂದರೆಗೆ ಸಿಲುಕಿಸಬೇಕಾಗುತ್ತೆ ಅಂದಾಗ ಅದು ಏನೈತೆ ಅನ್ನೋದು ಗೊತ್ತಿಲ್ಲ ಅಂದ್ರೆ ನೀವು ತಾವು ಅವ್ರನ್ನ ನೋಡಿದಿರಿ, ಬಿನ್ ಡ್ರೆಸ್ ನಲ್ಲಿ ಇದ್ದಂಗಿದ್ದಾರೆ, ಅಂದ್ರೆ ಸಹಜವಾದ ಉಡುಗೆಯಲ್ಲಿದ್ದಾರೆ. ಒಬ್ಬ ಮಠಾಧಿಪತಿ ಹೇಗೆ ಉಡುಗೆಯಲ್ಲಿರ್ತಾರೆ ಅದು ಯಾಕಿಲ್ಲ. ಆ ಪತ್ರವನ್ನು ಅವರು ಓದಿದ್ದಾರೆ. ಅದರ ನಂತರದಲ್ಲಿ ಅವರು ಏನ್ ಹೇಳಿದ್ದಾರೆ, ನಾನು ಹೆದರಿಕೆಯಿಂದ ಆ ಪತ್ರವನ್ನು ಓದಿದ್ದೇನೆ ಅಂತ ಹೇಳಿದ್ದಾರೆ. ಇನ್ನು ಮುಂದೆ ರಾಜ್ಯದ ಯಾವುದೇ ಮಠಾಧಿಪತಿಗಳು ಆ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದೇ ಆದಲ್ಲಿ ಅವರು ಭಯಕ್ಕೆ ಒಳಗೊಂಡು ಹೇಳಿಕೆಯನ್ನು ಕೊಡ್ತಾರೆ ಅಂತಕ್ಕಂಥದ್ರೊಳಗೆ ಈಗಾಗಲೇ ನಮಗೆ ಸ್ಪಷ್ಟತೆ ಸಿಕ್ಕಿದೆ.
ದಿಂಗಾಲೇಶ್ವರ ಸ್ವಾಮೀಜಿಯವರು, ಅವ್ರ ಬಗ್ಗೆ ನನಗೆ ಅಪಾರ ಗೌರವ ಇದೆ. ನಾನು ಈಗಲೂ ಸಹಿತ ನಾವು ಜೊತೆ ಮಾತಾಡಕ್ ಸಿದ್ಧ ಇದ್ದೀನಿ. ನಂದು ಏನಾರು ಅಂತ ತಪ್ಪುಗಳಿದ್ರೆ ನಾನು ತಿದ್ಕೋತೀನಿ ಅಂತ ಕೇಂದ್ರ ಸಚಿವರು ಹೇಳಿದರು.
10 ವರ್ಷ ಅವರೊಂದಿಗೆ ನಾನು ಮಾತಾಡಿದ್ದೇನೆ. ಇದು ಸಹ ನಾನು 10 ವರ್ಷಗಳ ಹಿಂದೆ ಅವರಿಗೆ ಅತ್ಯಂತ ಆತ್ಮೀಯರಾಗಿರ್ತಕ್ಕಂಥ ಕಾರ್ಯಕರ್ತರನ್ನು ಕರೆದು ಮಧ್ಯರಾತ್ರಿ 1 ಗಂಟೆಯವರೆಗೆ ಸಂಸದರಿಗೆ ಹೇಳಿ ಸರಿಯಾದ ಕ್ರಮ ಅಲ್ಲ, ಈ ರೀತಿ ಚುನಾವಣೆಗೆ ಜನರನ್ನ ಮಠಾಧಿಪತಿಗಳನ್ನ ಬಳಸಿಕೊಂಡು ಆನಂತರದಲ್ಲಿ ವ್ಯತಿರಿಕ್ತ ನಡೆಯನ್ನು ಅವರು ನಡಿಬಾರದು, ಅವರಿಗೆ ತಿಳಿಸಿ ಹೇಳಬೇಕು ಅಂತ ಬಹಳಷ್ಟು ಕಾರ್ಯಕರ್ತರಿಗೆ ನಾನು ಹೇಳಿದ್ದೇನೆ. ಉದಾಹರಣೆಗಾಗಿ ಮಾಜಿ ಮೇಲ್ಮನೆ ಸದಸ್ಯರಾಗಿರ್ತಕ್ಕಂಥ ಸೋಮಣ್ಣ ಬೇವಿಮರದವರು ಅವರು ನಮ್ಮ ಹತ್ರ ಬಂದಿದ್ರು, ಕೆಎಂಎಫ್ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ ಅರಗೊಂಡವರು ನಮ್ಮ ಹತ್ರ ಬಂದಿದ್ರು, ಹಾವೇರಿಯ ಪ್ರಮುಖರಾಗಿರ್ತಕ್ಕಂಥ ನಾಗೇಂದ್ರ ಕಡಕೋಳ ನಮ್ಮ ಹತ್ರ ಬಂದಿದ್ರು 10 ವರ್ಷಗಳ ಹಿಂದೆ. ತಮ್ಮೊಂದು ಆಶ್ಚರ್ಯದ ಮಾತನ್ನ ಹೇಳ್ತೇನೆ, ನಿಮ್ಮ ಸಂಸದರು ಕೆಲಸ ಮಾಡೋದಿಲ್ಲ, ಯಾಕೆ ಸುಮ್ಮನೆ ಅವ್ರನ್ನ ಬೆನ್ನು ಹತ್ತಿದ್ದೀರಿ, ಅವರು ಚುನಾವಣೆಗೆ ಎಲ್ಲರನ್ನ ಬಳಸಿಕೊಳ್ತಾರೆ ಅಂತ ಅವತ್ತಿನ ದಿವಸ ನಾವು 10 ವರ್ಷದಿಂದ ವಾದ ಮಾಡಿದ್ವಿ. ಈಗೇನ್ ಕೆಲಸ ಆಗಬೇಕಾಗಿದೆ ಹೇಳ್ರಿ, ನಾವು ಅದಿವಲ್ಲ, ಅವ್ರ ಸಂಪರ್ಕಕ್ಕೆ ಬಂದಿಲ್ಲ ಅನ್ನುವಂತ ಮಾತನ್ನು ಹೇಳಿದ್ವಿ. ಅವತ್ತಿನ ದಿವಸ ಅವರಿಗೆ ನಾವು 3 ಮಂದಿಗೆ ಹೇಳಿದ್ದೇನು ಅಂದ್ರೆ, ಹಾಗಾದ್ರೆ ನಿಮ್ಮ ಸಂಸದರು ಕೆಲಸ ಮಾಡ್ತಾರೆ ಅನ್ನೋದಾದ್ರೆ ಅವ್ರದ್ದೊಂದು ಅನುದಾನ ಇರ್ತದೆ. ಹುಬ್ಬಳ್ಳಿ ಒಳಗೆ ಒಂದು ರುದ್ರಾಕ್ಷಿ ಮಠ ಅಂತಿದೆ, ಅದು ಬಹಳ ಹೀನ ಸ್ಥಿತಿ ಒಳಗೆ ಬಂದಿದೆ, ಹಳೆ ಕಟ್ಟಡ. ಎರಡನೇ ಮಠ ಇದೆ. ಅದರ ನಂತರದಲ್ಲಿ ನವಲಗುಂದದೊಳಗೆ ಒಂದು ಗವಿ ಮಠದ ಕಟ್ಟಡ ನಡೆದಿದೆ. ಈ 3 ಕಟ್ಟಡಗಳಿಗೆ ಅನುದಾನ ಕೊಡಿಸ್ರಿ ನೋಡೋಣ ಅಂದೆ. ನಾಳೆ ಬೆಳಗ್ಗೆ ಹರಿದ್ರೆ ನಾವು ಆದೇಶ ಪತ್ರ ಕೊಡಿಸ್ತೀವಿ ಅಂತಂದ್ರು. ಅವ್ರು ಮುಂದಂದ್ರು, ನೀವು ಹೇಳಿದ ಕಡೆ ಸ್ವಾಮೀಜಿ ಅವ್ರೇನ್ ಕೆಲಸ ಮಾಡೋರಲ್ಲ ಅಂತಂದ್ರು. 5 ವರ್ಷದ ಹಿಂದೆ ಮತ್ತೆ ಇವರು ಆಶೀರ್ವಾದ ಮಾಡಬೇಕು ಅಂತ ಫೋನ್ ಮಾಡಿದಾಗ ನಾವು ನೇರವಾಗಿ ಅವರನ್ನೇ ಕೇಳಿದ್ದೇವೆ, ಏನ್ರಿ ಜೋಶಿ ಅವರ, ಚುನಾವಣೆ ಬಂದಾಗ 3 ತಿಂಗಳು 4 ತಿಂಗಳು ಬಂದ್ರೆ ನಮಗೆ ಫೋನ್ ಮಾಡ್ತಿರಲ್ಲ, ನಮ್ಮನ್ನೇನು ಚುನಾವಣೆಗೆ ಬಳಕೆ ಮಾಡಿಕೊಂಡು ವಸ್ತು ಮಾಡಿರ ಅಂತ ಹೇಳಿ ನಾವು ಕೇಳಿದ್ವಿ. ಅವತ್ತು ಅವ್ರು ಹೇಳಿದ್ರು, ಸ್ವಾಮೀಜಿ ನೀವು ಹೇಳುವ ಮಾತು ಸತ್ಯ, ನಾ ಹಂಗೆ ನಡ್ಕೊಂಡಿದ್ದೇನೆ, ನಂದು ತಪ್ಪಾಗಿದೆ, ಕೊನೆಯ ಕ್ಷಮೆಯನ್ನ ತಾವು ಮಾಡಬೇಕು. ಹೋದ ಚುನಾವಣೆಯಲ್ಲಿ ಅವರು ನಮಗೆ ಕೇಳಿದ್ರು, ಕೊನೆಯ ಕ್ಷಮೆಯನ್ನ ತಾವು ಮಾಡಬೇಕು. ಇಷ್ಟು ನಿಷ್ಠುರವಾಗಿ ಯಾರು ಕೂಡ ನನಗೆ ಹೇಳಿರಲಿಲ್ಲ. ತಾವು ಹೇಳಿದ್ದು ನನಗೆ ಇವತ್ತು ಬುದ್ಧಿ ವಿಕಾಸ ಆಗಿದೆ, ನಾನು ಮುಂದೆ ಹಂಗೆ ಮಾಡೋದಿಲ್ಲ ಅಂತ ಒಂದು ಮಾತನ್ನು ಹೇಳಿದರು. ಮುಂದೆ ಅದರ ನಂತರದಲ್ಲಿ ಅವರು ಹಾಗೆ ನಡ್ಕೊಂಡ್ರು. ಆವಾಗ ನಾವು 3 ವರ್ಷದಿಂದ ಈಗೇನು ನಾವು ಹೇಳಿದ್ವಲ್ಲ ನಮ್ಮ ಪ್ರಾಸ್ತಾವಿಕ ಭಾಷಣದಲ್ಲಿ, ಆ ಕಾರಣಕ್ಕಾಗಿ ಅವರನ್ನ ಬಲವಾಗಿ ಅವತ್ತಿನಿಂದ ತಿರಸ್ಕರಿಸಿದ್ದೇವೆ. ಮುಂದೆ ಯಾವುದೇ ಪರಿಸ್ಥಿತಿ ಒಳಗ ಕ್ಷಮಾ ಅನ್ನುವಂಥ ಶಬ್ದ ಅವರಿಗೆ ಯೋಗ್ಯ ಅಲ್ಲ ಅಂತಕ್ಕಂಥ ತೀರ್ಮಾನಕ್ಕಾಗಿ ಹೋರಾಟವೇ ನಮ್ದು ಅಂತಿಮ ಅನ್ನುವಂಥ ತೀರ್ಮಾನಕ್ಕೆ ನಾವು ಬಂದಿದ್ದೇವೆ.
ಸ್ವಾಮೀಜಿಗಳಿಗೆ ರಾಜಕಾರಣ ಪ್ರವೇಶ ಜನ ಸರಿ ಅನ್ಸುತ್ತಾ? ಯಾಕೆಂದ್ರೆ it's the last.
ಸ್ವಾಮೀಜಿಗಳಿಗೆ ರಾಜಕಾರಣ ಸರಿ ಅನ್ಸುತ್ತಾ ಅನ್ನೋದಕ್ಕೆ ಉತ್ತರ ಭಾರತದ ಮುಖ್ಯಮಂತ್ರಿಗಳು, ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು, ರಾಜಸ್ಥಾನದ ಮುಖ್ಯಮಂತ್ರಿಗಳು, ಇಡೀ ಪಾರ್ಲಿಮೆಂಟ್ನಲ್ಲಿರ್ತಕ್ಕಂಥ 50 ಜನ ಸನ್ಯಾಸಿಗಳಿಗೆ ಅನ್ವಯವಾಗುವಂತದ್ದು ದಕ್ಷಿಣ ಭಾರತದ ಸನ್ಯಾಸಿಗಳಿಗೆ ಯಾಕೆ ಮಡಿವಂತಿಕೆ? ಯಾಕೆ ಮಡಿವಂತಿಕೆ? ನಾನು ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ, ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ. ಸಂವಿಧಾನದಲ್ಲಿ ಎಲ್ಲರೂ ಸಮಾನರು, ಸಂವಿಧಾನದಲ್ಲಿ ಎಲ್ಲರೂ ಸಮಾನರು. ಈಗ ರಾಜಕಾರಣ ಸ್ವಾಮಿಗಳಿಗೆ ಬೇಡ ಅಂತ ಹೇಳಿ ಸುಮ್ಮ ಕುಂತಾಗ ಸ್ವಾಮಿಗಳನ್ನ ರಾಜಕಾರಣಿಗಳು ಎಲ್ಲಾ ಕೆಲಸಕ್ಕೆ ಬಳಕೆ ಮಾಡ್ಕೊಳ್ತಾರೆ. ಆದ್ರೆ ರಾಜಕಾರಣಿ ಚುನಾವಣೆ ನಿಲ್ಲಬೇಕು ಅನ್ನುವಾಗ ಇದಕ್ಕೆ ಯಾಕೆ ಇವರು, ಇದಕ್ಕೇನು ಸಂಬಂಧ ಇವರು ಅನ್ನುವಂತ, ಒಂದ್ ನಿಮಿಷ, ಇದಕ್ಕೇನು ಸಂಬಂಧ ಅನ್ನುವಂತಹ ಮಾತನ್ನ ಅವರೆಲ್ಲ ಹೇಳ್ತಾ ಬಂದಿದ್ದಾರೆ.
ಅಂದ್ರೆ ನಿಮ್
ನಿಮ್ಗೆ ಅದೆಲ್ಲ ಗೊತ್ತು. ಅಂದಮೇಲೆ ಈಗ ಇಡೀ ನಾಡು ಮತ್ತು ಕಾವಿ ಲೋಕ ಏನ್ ಅಪೇಕ್ಷೆ ಪಡ್ತಾ ಇದೆ ಅಂದ್ರೆ, ಉತ್ತರ ಭಾರತದಲ್ಲಿ ಹೇಗೊಂದು ಮಾದರಿ ಆಡಳಿತ ಸಿಕ್ಕಿದೆ, ದಕ್ಷಿಣ ಭಾರತದಲ್ಲಿ ಅಂತಹ ಮಾದರಿ ಆಡಳಿತಕ್ಕೆ ಮಠಾಧಿಪತಿಗಳು ಕಾರಕರಾಗಬೇಕು ಅಂತ ಹೇಳಿ ಒಂದ್ ನಿಮಿಷ, ಇದನ್ನ ಮಠಾಧಿಪತಿಗಳು ಮತ್ತು ಸಮಾಜದ ಪ್ರಮುಖರು, ಎಲ್ಲ ಸಮಾಜದ ನಾಯಕರು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಇದರ ಬಗ್ಗೆ ನಾವು ಆತ್ಮಾವಲೋಕನ ಮಾಡಬೇಕು.
ನಿಮ್ಗೆ ಅಧಿಕಾರದ ಆಸೆ ಇದೆ ಅಂತ ಆಯ್ತು.
ಅಧಿಕಾರದ ಆಸೆ ಅಂತಕ್ಕಂಥದ್ದಿದ್ರೆ 25 ವರ್ಷ ಕಾಯಬೇಕಾಗಿರ್ಲಿಲ್ಲ. 25 ವರ್ಷದಿಂದ ನಾನು ಘೋಷಣೆ ಮಾಡಬಹುದಾಗಿತ್ತು. ಆಸೆ ಇತ್ತು ಅಂತಂದ್ರೆ 25 ವರ್ಷದಿಂದ ಘೋಷಣೆ ಮಾಡಬಹುದಾಗಿತ್ತು. ಇದು ಅಧಿಕಾರದ ಆಸೆ ಅಲ್ಲ, ಅಧಿಕಾರದ ಲಾಲಸೆಯಲ್ಲಿ ಜನರನ್ನ ತಿರಸ್ಕಾರ ಮಾಡತಕ್ಕಂಥ ವ್ಯಕ್ತಿಗಳ ವಿರುದ್ಧ ಹೋರಾಟ, ಅಧಿಕಾರದ ಆಸೆ ಅಲ್ಲ. ಎಲ್ಲಿದೆ ಅಧಿಕಾರದ ಆಸೆ? ನಾವು ಎಲ್ಲಾದರೂ ಚುನಾವಣೆಗೆ ನಿಲ್ತೀವಿ ಅಂದಿರ? ಆ ಚುನಾವಣೆಯ ವಿಚಾರಗಳನ್ನ ಮಾತಾಡಿದಿರ? ಮತದಾರರನ್ನ ಎಚ್ಚರಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಯಾವುದಾದ್ರೂ ಒಬ್ಬ ಸೂಕ್ತ ಅಭ್ಯರ್ಥಿಯನ್ನ ಆ ವ್ಯಕ್ತಿಯ ವಿರುದ್ಧ ನಾವು ಹುಡುಕ್ತಾ ಇರುವಂತಹ ಸಂದರ್ಭದಲ್ಲಿ ಎಲ್ಲರ ಅಭಿಪ್ರಾಯ ಏನ್ ಬರ್ತಾ ಇದೆ ಅಂದ್ರೆ, ಈ ಸದ್ಯದ ಪರಿಸ್ಥಿತಿ ಒಳಗ ನೀವು ಮಾತ್ರ ಸೂಕ್ತ ವ್ಯಕ್ತಿ, ಇನ್ಯಾರು ಅಲ್ಲ ಅನ್ನುವಂಥದ್ದನ್ನ ಸಾರ್ವಜನಿಕರು ಹೇಳ್ತಾ ಇದ್ದಾರೆ ಹೊರತಾಗಿ ಅದನ್ನ ನಾವು ಹೇಳ್ತಾ ಇಲ್ಲ. ಅದನ್ನ ನಾವು ಆತ್ಮಾವಲೋಕನ ಮಾಡ್ತಾ ಇದ್ದೀವಿ.
ನಿಮ್ಮ ಹೋರಾಟ
ಸ್ವಾಮಿಗಳೇ, ಈಗ ಚುನಾವಣೆ ಒಂದು ವರ್ಷ ನಂತರ ಒಂದು ವೇಳೆ ಜೋಶಿ ಅವರು ಗೆದ್ದಿದ್ದಾದ್ರೆ ನಿಮ್ಮ ನಿಲುವೇನು?
ಈಗ ಒಂದು ಮಾತನ್ನ ಹೇಳುವುದಾದ್ರೆ, ನಾವು ಅವರನ್ನು ಬದಲಾವಣೆ ಮಾಡಬೇಕು ಅಂತ ಹೇಳಿ ಗಟ್ಟಿ ನಿರ್ಧಾರವನ್ನು ಮಾಡಿದ್ದೀವಿ. ನಮಗೆ 100ಕ್ಕೆ 100 ಆತ್ಮವಿಶ್ವಾಸ ಇದೆ, ಈ ಸಾರಿ ಅವರು ಬದಲಾವಣೆ ಆಗೇ ತೀರ್ತಾರ ಅಂತ ಹೇಳಿ. ಯಾಕಂದ್ರೆ ರಾಷ್ಟ್ರೀಯ ಪಕ್ಷಗಳಿಗೂ ಕೂಡ ಅರಿವಿರ್ತದೆ, ಅವರಿಗೂ ಕೂಡ ಬಹಳಷ್ಟು ಪ್ರಜ್ಞೆ, ಬುದ್ಧಿವಂತಿಕೆ, ದೂರದೃಷ್ಟಿತ್ವ ಎಲ್ಲವೂ ಇರ್ತದೆ. ಅವರನ್ನು ವಿಚಾರ ಮಾಡ್ತಾರೆ. ಇನ್ನೂ ಅವರಿಗೂ ಕೂಡ ಅವಕಾಶ ಇದೆ, ಇನ್ನೂ ನಮಗೂ ಕೂಡ ಅವಕಾಶ ಇದೆ. ನಾವು ಮಠಾಧಿಪತಿಗಳು ಆ ಸ್ಥಿತಿಗೆ ಬರಬಾರದು ಅಂತಂದ್ರೆ ಇನ್ನೂ ಕೂಡ ಅವಕಾಶಗಳನ್ನು ನಾವು ಬಳಕೆ ಮಾಡ್ಕೊಳ್ಳೋಕೆ ಅವಕಾಶ ಐತಿ. ನಮಗೂ ಕೂಡ ಏನ್ ನಿರ್ಧಾರ ತೆಗೆದುಕೊಳ್ಬೇಕು ಅನ್ನೋದಕ್ಕೆ ಅವಕಾಶ ಇದೆ. ಅವಕಾಶವನ್ನು ಕಾಯೋಣ.
ನಿಮ್ಮ ಹೋರಾಟ BJP ವಿರುದ್ಧ ಓನ್ಲಿ ಜೋಶಿ ಅವರು.
ನಮ್ದು ಯಾವುದೇ ಪಕ್ಷಗಳ ವಿರುದ್ಧ ಹೋರಾಟ ಅಲ್ಲ, ಮಾನ್ಯ ಕೇಂದ್ರ ಸಚಿವರಾದ ಜೋಶಿಯವರ ವಿರುದ್ಧನೂ ಅಲ್ಲ. ಅವರ ವ್ಯಕ್ತಿತ್ವ, ಅವರ ನಡೆ, ಅವರ ನುಡಿ, ಅದರ ವಿರುದ್ಧ ಹೋರಾಟ.
Okay sir.
ಈ ಸಭೆಯಲ್ಲಿ ಎಲ್ಲ ಭಕ್ತರು ತೆಗೆದುಕೊಂಡ ನಿರ್ಧಾರ ಏನೆಂದರೆ, ಸ್ವಾಮಿಗಳು ಲೋಕಸಭಾ ಚುನಾವಣೆಗೆ ನಿಲ್ಲಬೇಕೆಂದು ಅಭಿಪ್ರಾಯಪಟ್ಟಿದ್ದಾರೆ. ಅದರ ಮುಂದಿನ ನಿರ್ಧಾರವನ್ನು ಸ್ವಾಮೀಜಿಗಳ ನಿರ್ಣಯಕ್ಕೆ ಬಿಟ್ಟಿದ್ದೇವೆ. ಅವರು ಎಲ್ಲ ಭಕ್ತರ ಭಾವನೆಗೆ ಸೂಕ್ತ ಉತ್ತರ ನೀಡುತ್ತಾರೆಂದು ನೀಡಬೇಕೆಂದು ಬೇಡಿಕೊಳ್ಳುತ್ತೇವೆ. ಅದಕ್ಕಾಗಿ ಎಲ್ಲರ ಭಕ್ತರ ಅಭಿಪ್ರಾಯ ಏನಿದೆ, ಅವರ ಆಸೆ ಏನಿದೆ, ಅದಕ್ಕೆ ಸ್ಪಂದಿಸುತ್ತಾರೆ ಎಂದು ಸ್ಪಂದಿಸಬೇಕೆಂದು ಅವರಲ್ಲಿ ಬೇಡಿಕೊಳ್ಳುತ್ತೇನೆ. ಇದೇ ಇವತ್ತಿನ ಈ ಸಭೆಯ ನಿರ್ಣಯ. ಅದರ ಜೊತೆಗೆ ಇನ್ನೊಂದು ಸಮಿತಿಯನ್ನು ಮಾಡಿರ್ತೇವೆ, ಧಾರವಾಡ ಮತಕ್ಷೇತ್ರದ ಹಿತರಕ್ಷಣಾ ಸಮಿತಿ ಅಂತ. ಅದು ಸ್ವಾಮೀಜಿಗಳ ನೇತೃತ್ವದೊಳಗ, ಸಮ್ಮುಖದೊಳಗ ಇವತ್ತ ಅದು ರಚನೆ ಆಗ್ತದ. ಆಮೇಲೆ ತಮ್ಮನ್ನು ಸ್ಪಂದಿಸುತ್ತೇವೆ. ಧನ್ಯವಾದಗಳು ತಮಗೆ.
ಏನ್ ಹೆಸರು? ಧಾರವಾಡ.
ಧಾರವಾಡ ಮತಕ್ಷೇತ್ರದ ಲೋಕಸಭಾ ಮತಕ್ಷೇತ್ರದ ಹಿತರಕ್ಷಣಾ ಸಮಿತಿ ಧಾರವಾಡ.
ಸರ್, ನಿಮ್ಮ ಮೊದಲನೇ ನಿರ್ಣಯವನ್ನ ಕ್ಲಿಯರ್ ಆಗಿ ಆಡು ಭಾಷೆ ಒಳಗೆ ಒಂದ್ಸಲ ನೀವೇ ಹೇಳ್ಬಿಡ್ರಿ.
ಸರ್, ಏನಾದ್ರು ಕೆಲಸ ಏನು ಸರ್ ಅದು?
ಭಕ್ತರ ಸಭೆಯ ನಿರ್ಣಯ ಏನು, ಒನ್ ಪಾಯಿಂಟ್ ಅಜೆಂಡಾ ಏನು ಅಂತ ಹೇಳಿ.
ಭಕ್ತರ ಸಭೆಯ ಎಲ್ಲ ಭಕ್ತರ ಸಭೆಯ ತೆಗೆದುಕೊಂಡ ನಿರ್ಧಾರ ಏನೆಂದರೆ ಸ್ವಾಮೀಜಿಗಳು ಲೋಕಸಭಾ ಚುನಾವಣೆಗೆ ನಿಲ್ಲಬೇಕೆಂದು ಎಲ್ಲ ಭಕ್ತರು ಒತ್ತಾಯಿಸಿದ್ದಾರೆ, ಎಲ್ಲರೂ ಅಭಿಪ್ರಾಯಪಟ್ಟಿದ್ದಾರೆ, ಎಲ್ಲರೂ ತಮ್ಮ ತಮ್ಮ ಭಾವನೆಗಳನ್ನು ಹೇಳಿಕೊಂಡಿದ್ದಾರೆ. ಅದರ ಮುಂದಿನ ನಿರ್ಣಯವನ್ನು ಸ್ವಾಮೀಜಿಗಳ ನಿರ್ಧಾರಕ್ಕೆ ಬಿಟ್ಟಿದ್ದೇವೆ. ಅವರು ಭಕ್ತರ ಭಾವನೆಗಳಿಗೆ ಸೂಕ್ತ ಉತ್ತರ ತೆಗೆದುಕೊಳ್ಳಬೇಕೆಂದು ಎಲ್ಲ ಭಕ್ತರ ಪರವಾಗಿ ನಾನು ಅವರನ್ನು ವಿನಂತಿಸಿಕೊಳ್ಳುತ್ತೇನೆ.
ಸರ್, ಆ ಸಮಿತಿ ಕೆಲಸ ಏನು ಸರ್? ಸಮಿತಿ ಹಿತರಕ್ಷಣಾ ಸಮಿತಿ
ಸಮಿತಿ ಇವತ್ತು ಅದನ್ನ ಹುಟ್ಟು ಹಾಕಿದ್ದೇವೆ. ಅದರ ರೂಪರೇಷೆಗಳನ್ನ ನಾವು ಸಿದ್ಧಪಡಿಸ್ತೇವೆ. ಆ ರೂಪರೇಷೆಯಲ್ಲಿ ಯಾರ್ಯಾರು ಇರಬೇಕು, ಸಮಿತಿಯಲ್ಲಿ ಕರ್ತವ್ಯ ಏನು, ಕೆಲಸ ಏನು ಅನ್ನೋದನ್ನ ನಾವು ಸಂಪೂರ್ಣವಾಗಿ ನಿಮಗೆ ಒಂದು ಪ್ರತಿಯನ್ನು ಕೂಡ ನಾವು ಅದನ್ನ ತಮಗೆ ಕೊಡ್ತೇವೆ.
ಅಲ್ಲ, ಚುನಾವಣೆಗೆ ಮಾತ್ರ ಸೀಮಿತನಾ ಸಮಿತಿ? ಅದಕ್ಕೆ
ಅಲ್ಲ, ಚುನಾವಣೆ ಈಗ ಮುಂದೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಗೆ ಸೀಮಿತವಾಗಿ ಒಂದು ಹಿತರಕ್ಷಣಾ ಸಮಿತಿ ಇದೆ. ಆ ಹಿತರಕ್ಷಣಾ ಸಮಿತಿಯಲ್ಲಿ ಎಲ್ಲ ಭಕ್ತರು, ಎಲ್ಲ ಜನಾಂಗದವರು ಇರ್ತಾರೆ. ಅದರ ರೂಪುರೇಷೆಗಳನ್ನ ಸಂಪೂರ್ಣವಾಗಿ ಸಿದ್ಧಪಡಿಸಿಕೊಂಡು ನಿಮಗೆ ಅದನ್ನು ಕೊಡ್ತೇವೆ.
ಅಲ್ಲ, ಚುನಾವಣೆಗೆ ನಿಂದಿರುವಂತದ್ದು ದಿನ ಯಾವಾಗ ನಿಗದಿಪಡಿಸ್ತೀರಿ ನೀವು? ಒಂದ್ ವೇಳೆ ಆಗುದು ಆಗುದಿಲ್ಲ ಅಂತ ಎಷ್ಟು ದಿವಸ ಉಳಿತ?
ನೋಡಿ, ಈಗ ಇವತ್ತು ನಿಮಗೂ ನಿಮ್ಮ ಸಮ್ಮುಖದಲ್ಲಿ ನಾವು ನಡೆಸಿದಂತ ಎಲ್ಲ ನಿಮ್ಮ ಸಮ್ಮುಖದಲ್ಲಿ ಈಗಾಗಲೇ ನಾವು ನೂರಾರು ಭಕ್ತರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಎಲ್ಲ ಭಕ್ತರು ಸಂಪೂರ್ಣವಾಗಿ ಸ್ವಾಮೀಜಿಯವರು ತೆಗೆದುಕೊಳ್ತಕ್ಕಂಥ ನಿರ್ಣಯಕ್ಕೆ ನಾವೆಲ್ಲ ಬದ್ಧರಿದ್ದೇವೆ ಅನ್ನೋದನ್ನ ಚಪ್ಪಾಳೆ ಮೂಲಕ, ಕೈ ಎತ್ತುವ ಮೂಲಕ, ತಮ್ಮ ಅಭಿಪ್ರಾಯದ ಮೂಲಕ ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವೆಲ್ಲ ಈ ಸ್ವಾಮೀಜಿಗಳಿಗೆ ತಮ್ಮ ಉತ್ತರವನ್ನು ಇದಕ್ಕಾಗಿ ಕೊಡಬೇಕು, ತಾವು ತಮ್ಮ ನಿರ್ಣಯವನ್ನು ತಕ್ಷಣ ನಮಗೆ ತಿಳಿಸಬೇಕು ಅನ್ನೋದನ್ನು ಕೂಡ ನಾವು ಈ ಒಂದು ವೇದಿಕೆ ಮೂಲಕ ಅವರಿಗೆ ಆಗ್ರಹಿಸಿದ್ದೇವೆ. ಸ್ವಾಮೀಜಿಯವರು ಅದಕ್ಕೆ ಉತ್ತರವನ್ನು ಕೊಡ್ತಾರೆ, ಆ ನಿರ್ಣಯವನ್ನು ಕೂಡ ತೆಗೆದುಕೊಳ್ತಾರೆ. ನಾವು ಒಂದು ಸಮಿತಿಯನ್ನು ಕೂಡ ಅವರ ನೇತೃತ್ವದಲ್ಲಿ ನಾವು ಮುಂದೆ ಮಾಡ್ತೀವಿ. ನಿರ್ಣಯ ಒಂದೇ ಒಂದು, ಭಕ್ತರ ನಿರ್ಣಯ ಆಗಿದ್ದು ಒಂದೇ ಒಂದು. ಒಕ್ಕೋರಿನಿಂದ ನಾವೆಲ್ಲ ನಿಮಗೆ ಬೆನ್ನ ಹಿಂದಿದ್ದೇವೆ, ನೀವು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು, ನಾವು ನಿಮ್ಮ ಬೆನ್ನು ಪೂರ್ವಕವಾಗಿ ನಾವು ನಿಮ್ಮನ್ನ ಪ್ರತಿಯೊಂದು ದಿನ ನಾವು ನಿಮ್ಮ ಜೊತೆಗೆ ಇರ್ತೇವೆ ಅನ್ನೋದನ್ನ ಎಲ್ಲ ಭಕ್ತರು ಹೇಳಿದ್ದಾರೆ.
ತನು ಮನ ಧನದಿಂದ
ಒಂದೇ ನಿರ್ಣಯ, ಅದನ್ನ ನಾವು ಸ್ವಾಮೀಜಿಗೆ ಬಿಟ್ಟಿದ್ದೇವೆ. ಸ್ವಾಮೀಜಿ ಕೂಡ ಅದರ ಬಗ್ಗೆ ಒಂದು ತಕ್ಷಣ ತೀರ್ಮಾನವನ್ನು ತಗೋತಾರೆ.
ಧನ್ಯವಾದಗಳು.
ಎಲ್ಲ ರೈತರ ಮತ್ತು ರೈತ ಮುಖಂಡರ, ರೈತ ಮಹಿಳಾ ಮುಖಂಡರ ನಿರ್ಣಯ ಒಂದೇ, ಸ್ವಾಮೀಜಿಗಳು ಈ 2024ನೇ ಲೋಕಸಭಾ ಅಭ್ಯರ್ಥಿಯಾಗಿ ಕಣಕ್ಕಿಳಿಬೇಕು. ಪ್ರತಿಯೊಬ್ಬ ರೈತ ಮತ್ತು ರೈತ ಮಹಿಳೆಯರು ಕೂಡ ನಾವು ಅವರಿಗೆ ನಮ್ಮ ಹಿರಿಯರು ಹೇಳಿದಂಗೆ ತನು ಮನ ಧನ ಅಂದ್ರೆ ನಾವೇನ್ ಕಷ್ಟಪಟ್ಟು ದುಡಿದ್ವಿ, ಆ ದುಡಿಮೆಯಲ್ಲಿ ನಮ್ಮದೇ ಆದಂತ ಹಣವನ್ನ ಸ್ವಾಮೀಜಿಯ ಪಾದಗಳಿಗೆ ಅರ್ಪಿಸುತ್ತಾ ಈ ಒಂದು ಕೆಟ್ಟ ನೀತಿಯನ್ನ ಈ ರಾಜಕೀಯ ಪಕ್ಷಗಳು ಏನು ನಮ್ಮನ್ನ ಒಡೆದಾಡ್ತಕ್ಕಂಥ ನೀತಿಯನ್ನು ಅನುಸರಿಸ್ತಾ ಇದ್ದಾವೆ. ಯಾವುದೇ ಪಕ್ಷ ಇರ್ಬೋದು, ಇವತ್ತು BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ರೈತರನ್ನ ಸಂಪೂರ್ಣ ಕಡೆಗಣಿಸಿದ್ದಾರೆ. ನಮ್ಮ ರೈತರಿಗಾಗಿ, ರೈತರ ಏಳಿಗೆಗಾಗಿ ನಾವು ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಸ್ವಾಮೀಜಿಯನ್ನ ಕಣಕ್ಕಿಳಿಸಬೇಕು ಅಂತೇಳಿ ನಿರ್ಧಾರ ಮಾಡಿದ್ದೇವೆ. ಈ ಒಂದು ರೈತರ ಮತ್ತು ರೈತ ಮುಖಂಡರ, ರೈತ ಮಹಿಳಾ ಮುಖಂಡರ ನಿರ್ಧಾರವೂ ಕೂಡ ಆಗಿದೆ. ನನ್ನ ಹೆಸರು ವಾಸುದೇವ್ ಮೇಟಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರು. ಜಿಲ್ಲೆಯ ಎಲ್ಲ ನಮ್ಮ ಪದಾಧಿಕಾರಿಗಳ ನಿರ್ಣಯವೂ ಕೂಡ ಸ್ವಾಮೀಜಿಯವರು ಲೋಕಸಭೆಗೆ ಸ್ಪರ್ಧೆ ಮಾಡಬೇಕು, ನಾವು ಅವರ ಸಂಪೂರ್ಣ ಬೆಂಬಲಕ್ಕೆ ನಿಲ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ರಾಷ್ಟ್ರೀಯ ಪಕ್ಷಗಳು ನಿಲ್ಲಬೇಕು, ಪಕ್ಷೇತರವಾಗಿ ನಿಲ್ಲಬೇಕು, ಏನ್ರಿ ಸರ್?
ಸೂಕ್ತ ದಿನದಲ್ಲಿ ಸೂಕ್ತ ವೇಳೆಯನ್ನು ನಿರ್ಧಾರ ಮಾಡ್ತೇವೆ.
ರಾಜಕೀಯವಾಗಿ ನಿಲ್ಲಂಗಿಲ್ಲ, ಪಕ್ಷೇತರಾಗಿ ನಿಲ್ತಾರೆ,
ಕ್ಷೇತ್ರ
ಸೂಕ್ತ ವೇಳೆ ಮತ್ತು ಸೂಕ್ತ ದಿನಾಂಕದಂದು
ಪಕ್ಷೇತರಾಗಿ ನಿಲ್ತಾರೆ.
ಅಲ್ಲ, ಒಂದ್ ವೇಳೆ ರಾಷ್ಟ್ರೀಯ ಪಕ್ಷಗಳು ತಮಗ್ ಬಂದ ಇದು ಮಾಡಿದ್ರೆ, ಅಪ್ರೋಚ್ ಆದ್ರೆ?
ನಿರ್ಧಾರ ನಮ್ಮಂತ ಸ್ವಾಮೀಜಿಗಳು ಹೇಳಿದ್ದು ಪಕ್ಷೇತರವಾಗಿಯೇ ನಿರ್ಣಯ ತಗೊಂತೀವಿ. ನಾವು ರೈತರು ಮತ್ತು ಇಲ್ಲೆಲ್ಲ ಸೇರ್ತಕ್ಕಂಥ ರೈತ ಭಕ್ತರು ಎಲ್ಲರೂ ಸೇರಿ ನಿರ್ಣಯ ಒಂದೇ, ಪಕ್ಷೇತರರಾಗಿ ನಿಲ್ತಾರೆ.
ಭಕ್ತರು,
ಈಗ ಓಕೆ ಗುರುಗಳೇ, ಈಗ ಏನಂತಂದ್ರೆ ಒಂದು
ಇದು ಪಕ್ಷಾತೀತ, ಜಾತ್ಯತೀತ.
ಅಲ್ಲಲ್ಲ, ಇದು ಓಕೆ. ಒಂದ್ ವೇಳೆ ಸ್ವಾಮಿಗಳು ಸ್ಪರ್ಧೆ ಮಾಡದೆ ಹೋದ್ರೆ ಭಕ್ತರ ನಿಲುವು ಏನಿರುತ್ತೆ, ಸ್ವಾಮಿಗಳ ನಿಲುವು ಏನಿರುತ್ತೆ?
ಅದು ಮುಂದ ಸ್ವಾಮಿಗಳು ತಿಳಿಸಿದ ನಂತರ.
ಸ್ವಾಮೀಜಿ ಮುಂದಿನ ದಿನಮಾನಗಳಲ್ಲಿ ನಿರ್ಧಾರ ನಮ್ಗೆ ಏನ್ ತಿಳಿಸ್ತಾರ ಅದ್ರ ಪ್ರಕಾರ ನಡ್ಕೊಂಡು ಹೋಗ್ಬೇಕು.
ಅಲ್ಲ, ಅವ್ರಿಗೇನ ಯಾವಾಗ ತಿಳಿಸ್ತಾರೆ?
ಅವ್ರು ಬೆಂಗಳೂರೊಳಗೆ ಪ್ರೆಸ್ ಮೀಟ್ ಮಾಡಿ ತಿಳಿಸ್ತೇನೆ ಅಂತಾರೆ. ನಿರ್ಧಾರನ ಶೀಘ್ರದಲ್ಲೇ ತಿಳಿಸ್ತೇನೆ ಅಂತಾರ.
ಶೀಘ್ರದಲ್ಲಿ
ಶೀಘ್ರದಲ್ಲೇ ನಾವು ಅವ್ರನ್ನ ಸಂಪರ್ಕ ಮಾಡಿ.
ಅಲ್ಲ, ಎಷ್ಟ್ ದಿನ ಗುರುಗಳು, ಎಷ್ಟ್ ದಿನ ಇಲ್ಲ, ನೀವು ಗುರುಗಳಿಗೆ ಹೇಳಿದ್ದು ಎಷ್ಟ್ ದಿನದೊಳಗೆ ಹೇಳ್ರಿ ಅಂತ ಏನ್ರ ಹೇಳಿರಣ?
ಸೂಕ್ತ ದಿನದಲ್ಲಿ ಇಲ್ಲ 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 ಸೂಕ್ತ ದಿನದಲ್ಲಿ ಸೂಕ್ತವಾದ ನಿರ್ಧಾರವನ್ನ ತೆಗೆದುಕೊಳ್ತೇವೆ ಅಂತ ಗುರುಗಳು ಹೇಳಿದ್ದಾರೆ. ಅದರ ಪ್ರಕಾರ ಸೂಕ್ತ ದಿನದಲ್ಲಿ, ಸೂಕ್ತ ವೇಳೆಯಲ್ಲಿ, ಸೂಕ್ತವಾದ ಜಾಗದಲ್ಲಿ ಈ ಕರ್ನಾಟಕದ ರಾಜಧಾನಿಯಲ್ಲಿ ಗುರುಗಳು ಆ ನಿರ್ಧಾರವನ್ನು ತೆಗೆದುಕೊಂಡು ಎಲ್ಲ ಒಂದು ಮತದಾರರಿಗೆ ಆ ನಿಲುವನ್ನ ಸ್ಪಷ್ಟಪಡಿಸೇ ಪಡಿಸ್ತಾರೆ. ಅವ್ರು ನಿಂತೇ ನಿಲ್ತಾರಂತ ಎಲ್ಲ ಭಕ್ತರ ಅಭಿಲಾಷೆ ಆಗಿದೆ. ಯಾವುದೇ ಒಂದು ಗೊಂದಲವೇ ಬೇಡ. ಸೂಕ್ತ ವೇಳೆಯಲ್ಲಿ ಗುರುಗಳು ಆ ವಿಷಯವನ್ನ ಮಾಧ್ಯಮಕ್ಕೆ ಹೇಳ್ತಾರೆ.
ಈಗ ನಾಮಿನೇಷನ್ ಮಾಡೋದು ಕಾಲಾವಕಾಶ ಕಡಿಮೆ ದಿನನೇ ಇದೆ.
ಧನ್ಯವಾದಗಳು.
ಇದ್ದಾರೆ. ಆದ್ರೆ ನಮ್ಮೆಲ್ಲರ ಒಂದು ಸಿಕ್ಸ್ ಸೆನ್ಸ್ ಅಥವಾ ಗಟ್ ಇಂಟ್ಯೂಷನ್ ಅಂತ ನಾವೇನಂತೀವಿ, ಆ ಇಂಟ್ಯೂಷನ್ ಏನ್ ಹೇಳ್ತದೆ ಅಂತಂದ್ರೆ, ಅವರು 100% ಧಾರವಾಡ 11ನೇ ಈ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಗೆ ಉಮೇದವಾರರಾಗಿ, ಪಕ್ಷೇತರರಾಗಿ ನಿಲ್ತಾರೆ ಅನ್ನೋ ಒಂದು ಸಂಪೂರ್ಣ ಭರವಸೆ ನಮ್ಮಲ್ಲಿ ಇದೆ ಅಂತ ನಾನು ಅವರ ಪಾದಾರವಿಂದಗಳಲ್ಲಿ ನಮಸ್ಕಾರ ಮಾಡಿ ಅವರ ಅಪ್ಪಣೆಯಲ್ಲಿ ನಾನು ಹೇಳ್ತಾ ಇದ್ದೇನೆ. ದಯವಿಟ್ಟು ಸ್ವಾಮಿಗಳು ಇದನ್ನ ಅವಲೋಕಿಸಿ ತಮ್ಮ ನಿರ್ಧಾರವನ್ನು ಬೇಗ ಭಕ್ತಾದಿಗಳಿಗೆ ಹೇಳಿ ಧಾರವಾಡ ಜನರನ್ನ ಉದ್ಧಾರ ಮಾಡಬೇಕಂತ ಕೇಳ್ಕೊಳ್ತೇನೆ. ನಮಸ್ಕಾರ. ರಾಘವೇಂದ್ರ ಸ್ವಾಮಿಗಳು, ಧಾರವಾಡ.
ಪಕ್ಷದಲ್ಲಿ ಹಲವಾರು ವರ್ಷಗಳಿಂದ ರಾಜಕಾರಣದಲ್ಲಿ ಉಳ್ಕೊಂಡು ಬಂದೀವಿ. ಬಟ್ ನಮಗೂ ಹೊಸ ಹೊಸ ನಾಯಕರು ಬೇಕು. ಹಾಗೂ ನಾವು ಸಹ ಒಂದು ಗುರು ಅಂತ ಹೇಳಿ ನಾವು ವಿಚಾರ ಮಾಡಿದಾಗ ಯೋಗಿ ಆದಿತ್ಯನಾಥ್ ಅವರು ಸಹ ಗುರುಗಳು, ಇವರು ಗುರುಗಳೇ. ಅವ್ರ ಜೊತೆಗೆ ಇವರು ಒಬ್ರು ಇರ್ಲಿ, MP ಆಗಿ ಆಯ್ಕೆ ಆಗಿ ಬರ್ಲಿ ಅನ್ನೋದು ನಮ್ಮ ಆಸೆ. ಜೊತೆಗೆ ಹೊಸಬ್ರಿಗೂ ಅವಕಾಶ ಇರಲಿ ಹೊಸ ಕೆಲಸ ಮಾಡೋದಕ್ಕೆ. ಇವರಂದ್ರೆ ಸನ್ಯಾಸಿಗಳು, ಇವ್ರಿಗೆ ಸಂಸಾರ ಯಾವುದು ಇರುವುದಿಲ್ಲ. ಸೊ ಇವರು ಜನರ ಸೇವೆ ಸತತವಾಗಿ ಮಾಡ್ತಾರ ಅನ್ನೋ ಒಂದು ನಂಬಿಕೆ ಐತೆ. ಅದಕ್ಕೆ ಹೊಸಬ್ರಿಗೆ ಅವಕಾಶ ಇರ್ಲಿ. ಅದಕ್ಕೆ ಏನು ನಡೆದಿದ್ದಾವೋ ಏನು ಅವೆಲ್ಲ ಬೇಡ. ಒಂದ ನಮ್ಮ ಗುರುಗಳಿಗೆ ನಾವು ಒತ್ತಾಯ ಮಾಡಿದೀವಿ, ನಿಮ್ ಹಿಂದೆ ನಾವು ಯಾವಾಗ್ಲೂ ಇರ್ತೇವೆ ಅಂತ ಹೇಳಿ. ಅದಕ್ಕೆ ಅವರು ಇರ್ತೇವೆ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ನಿಂತ್ರೆ ನಾವು ಯಾವಾಗ್ಲೂ ಅವ್ರ ಸಪೋರ್ಟಿವ್ ಆಗಿರ್ತೇವೆ ಅಂತ ನಾನು ಹೇಳ್ತೀನಿ. ನನ್ನ ಹೆಸರು ಮಧು ಶೆಟ್ಟಿ ಅಂತ ಹೇಳಿ, ನಾನು ಹುಬ್ಬಳ್ಳಿಯಿಂದ ಬಂದಿದ್ದೀನಿ. ನಾನು ಪಕ್ಕಾ BJP ಕಾರ್ಯಕರ್ತೆ. ಬಟ್ ಒಂದ ಹೇಳೋದು, ಹೊಸದ್ ಬೇಕು. ಎಲ್ಲರೂ ಹೊಸದನ್ನ ಕೇಳ್ತಾರೆ, ಹೊಸಬ್ರಿಗೆ ಅವಕಾಶ ಬೇಕಂತ ಹೇಳಿದ್ರೆ ನಮ್ಮ ಗುರುಗಳು ಹೊಸಬ್ರೇ ಇದ್ದಾರೆ, ಅವರು ಗುರು ಆಗಿದ್ದಾರೆ. ಅಲ್ಲಿ ಯೋಗಿ ಆದಿತ್ಯನಾಥ್ ಅವ್ರಿಗೆ ನಾವ್ ಎಷ್ಟು ಗೌರವ ಕೊಡ್ತೀವಿ, ಮೋದಿ ಅವ್ರಿಗೆ ಎಷ್ಟು ಗೌರವ ಕೊಡ್ತೀವಿ, ಹಾಗೆ ನಮ್ಮ ಗುರುಗಳು ಆಶ್ ಬಂದ್ರಂದ್ರೆ ಅಲ್ಲಿ ಒಬ್ಬ ಹೊಸ ಒಂದು ಲೋಕ ಸೃಷ್ಟಿ ಆಗ್ಬೋದಂತ ನನ್ನ ಆಸೆ.
ಪಕ್ಷ ಇದೆ. ಆಮೇಲೆ ಗುರುಗಳ ಹಿಂದೆ ನಾವೆಲ್ಲಿದ್ದೇವೆ, ಗುರುಗಳ ಹಿಂದೆ ನಮ್ಮಲ್ಲಿ ಎಲ್ಲಾ ರೈತ ಸಂಘದ ಮುಖಂಡರು ಇರುತ್ತೇವೆ ಅಂತ ಹೇಳಿ ಇಷ್ಟು ಹೇಳೋದಕ್ಕೆ ನಾನು ಬಯಸುತ್ತೇನೆ. ನನ್ನ ಹೆಸರು ಅಖಿಲಾ ತಿವಾರಿ ಅಂತ ಹೇಳಿ, ಸಂವಿಧಾನ ಟ್ರಸ್ಟ್ ಅಲ್ಲಿ ರಾಷ್ಟ್ರೀಯ ಅಧ್ಯಕ್ಷ ಆಗಿದ್ದೇನೆ ನಾನು. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಮಾತೆ.
ಇಲ್ಲ, ಎಷ್ಟು ಮಟ್ಟಿಗೆ ನಾವು ಚೂಸ್ ಮಾಡ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಈ ಸಮಯಕ್ಕೆ ಸರಿಯಾದ ವ್ಯಕ್ತಿ ಅಂದ್ರೆ ನಮ್ಮ ಅಜ್ಜವರು. ಅಜ್ಜವ್ರು ಬಂದ್ರೆ ಸಂಪೂರ್ಣವಾದ ಬೆಂಬಲ ನಮ್ಮ ಕಡೆಯಿಂದ ಸಿಗುತ್ತ ಅಂತ ಹೇಳಿ, ಕೆಟ್ಟದ್ ಮಾಡಿದ್ದನ್ನ ನಾವು ಕೆಟ್ಟದ್ ಮಾಡಿದ್ರ ಎಷ್ಟು ಅಪರಾಧ ಆಗುತ್ತೋ, ಕೆಟ್ಟದನ್ನ ಸಹಿಸ್ಕೊಳ್ಳೋದು ಅಷ್ಟೇ ದೊಡ್ಡ ಅಪರಾಧ. ಹಂಗಾಗಿ ಈ ಕೆಟ್ಟದನ್ನ ಸಹಿಸ್ಕೊಳ್ಳೋದೇನೆ ಅಜ್ಜರಿಗೆ ಬೆಂಬಲವಾಗಿ ನಿಂತ್ಕೊಳ್ಳೋಣ ಅಂತ ಹೇಳಿ ನಾನು ಹೇಳ್ತೀನಿ.